ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಇವತ್ತು ನಾನು ಇಂದಿನ ವಿಡಿಯೋದಲ್ಲಿ ನಿಮಗೆ ಇರುವಂತಹ ವಚನಗಳು, ಇವುಗಳನ್ನು ಒಟ್ಟಿಗೆ ಮೂರು ವಚನಗಳಿವೆ. ಒಂದು Allama prabhu ಬರೆದಂತಹ ವಚನ, ಘಟ್ಟಿವಾಳಯ್ಯ ಬರೆದಂತಹ ವಚನ ಹಾಗೂ ಅಕ್ಕ ಮಹಾದೇವಿ ಬರೆದಂತಹ ಒಟ್ಟಿಗೆ ಮೂರು ವಚನಗಳನ್ನು ನೀವು ಪರೀಕ್ಷಾ ದೃಷ್ಟಿಯಿಂದ ಓದ್ಕೊಳ್ಬೇಕಾಗ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾನು Allama prabhu ಬರೆದಂಥ ವಚನಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದಕ್ಕಿಂತ ಮೊದಲು ನಾನು ದುರ್ಯೋಧನ ವಿಲಾಪ ಇದರ ವಿಡಿಯೋವನ್ನು ಈಗಾಗಲೇ ಹಾಕಿದ್ದೇನೆ, ಅಲ್ಲಿಗೂ ನೀವು ಭೇಟಿ ನೀಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸರಿ ವಿದ್ಯಾರ್ಥಿಗಳೇ, Allama prabhu ಬರೆದಂತಹ ವಚನಗಳನ್ನು ನೋಡೋಣ. Allama prabhu ಯಾರು ಅನ್ನುವಂಥದ್ದು ಒಂಚೂರು ಪರಿಚಯ ಕೂಡ ನೋಡ್ಕೊಳ್ಳೋಣ. Allama prabhu Shivamogga ಜಿಲ್ಲೆಯ ಬಳ್ಳಿಗಾವೆಯವನು. ಯೌವನದಲ್ಲಿಯೇ ವಿರಕ್ತಿಯತ್ತ ಮುಖ ಮಾಡಿ ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿ ಮದ್ದಳೆ ಬಾರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದ. ಶಿವನ ಧ್ಯಾನದಲ್ಲೇ ಆಸಕ್ತನಾಗಿ ಅದರಲ್ಲೇ ಆಳವಾದ ಆತ್ಮಚಿಂತನೆಯನ್ನು ನಡೆಸಿ ತನ್ನ ಕಾಣಿಕೆಯನ್ನು ವಚನಗಳಲ್ಲಿ ಪ್ರಕಟಿಸಿದ್ದಾನೆ. ತನ್ನ ಭಾವಗಳನ್ನು ವಚನಗಳಲ್ಲಿ ಬರೆದಿದ್ದಾರೆ. ಅನುಭವ ಮಂಟಪದ ಅಧ್ಯಕ್ಷನಾಗಿದ್ದ ಬಸವಣ್ಣ, ಅಕ್ಕ ಮಹಾದೇವಿ, ಚೆನ್ನ ಬಸವಣ್ಣ, ಸಕಲೇಶ ಮಾದರಸ ಮುಂತಾದ ಶರಣರಿಗೆ ಮಾರ್ಗದರ್ಶನ ಮಾರ್ಗದರ್ಶಕನಾಗಿದ್ದ. ಈ Allama prabhuವಿನ ವಚನಗಳ ಆಶಯಗಳು ಯಾವುದು ಎಂದರೆ, ಈ ವಚನಗಳಲ್ಲಿ ಪ್ರತಿಭಟನಾತ್ಮಕ, ವಿಚಾರಾತ್ಮಕ ಹಾಗೂ ವಿಮರ್ಶಾತ್ಮಕ ಅಂಶಗಳನ್ನು ಒಳಗೊಂಡು ಸತ್ಯಾನ್ವೇಷಣೆಯ ದಿಕ್ಕಿಗೆ Allama prabhu ಬರೆದಂಥ ವಚನಗಳು ಕೊಂಡೊಯ್ಯುತ್ತವೆ. ಇಂತಹ ಸಂದರ್ಭದಲ್ಲಿ ಅವನ ವಾಕ್ಶಕ್ತಿ ಹಾಗೂ ಪದಪ್ರಯೋಗಗಳು ನೇರವಾಗಿರುತ್ತದೆ. ಹೇಳಲು ಇಚ್ಛಿಸಿದ್ದನ್ನು ಅಳುಕದೆ ಹೇಳುವುದು ಇವನ ವಚನಗಳ ವೈಶಿಷ್ಟ್ಯ. ತಾನು ಪಡೆದ ಲೋಕಾನುಭವವನ್ನು ಇತರರಿಗೆ ಹಂಚುವಂಥ ಪ್ರಯತ್ನವನ್ನು ಮಾಡಿದ್ದಾನೆ. ದೇಹವನ್ನು ಬಂಡಿಗೆ ಹೋಲಿಸಿ ಅದನ್ನು ಆಳಲು ಪ್ರಯತ್ನ ಮಾಡುವ ಪಂಚೇಂದ್ರಿಯಗಳನ್ನು ಹದ್ದುಬಸ್ತಿನಲ್ಲಿ ಇಡದಿದ್ದರೆ, ಅಂದರೆ ಈ ಪಂಚೇಂದ್ರಿಯಗಳನ್ನು ಒಂದು ಹತೋಟಿಯಲ್ಲಿ ಇಡದಿದ್ದರೆ ಅನಾಹುತಕ್ಕೆ ಆಹ್ವಾನವಿತ್ತಂತೆ. ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನು ಕೂಡ ಪ್ರಶ್ನಿಸುವಂತಹ ಮನೋಭಾವನೆ, ಇದರ ಜೊತೆಗೆ ಶರಣ ಮತ್ತು ಆರಾಧನೆಯ ನಡುವಿನ ವ್ಯತ್ಯಾಸವನ್ನು ಖಂಡಿಸುವಂಥ ಪ್ರವೃತ್ತಿ ಇದೆ. ದೇವರನ್ನೇ ಪ್ರಶ್ನಿಸುವ ಹಾಗೂ ನಾನೇ ದೇವರು ಎನ್ನುವಂಥ ಧೈರ್ಯವನ್ನು ಈತನ ವಚನಗಳಲ್ಲಿ ನಾವು ಕಾಣಬಹುದು. ವಚನಗಳನ್ನು ನೋಡಿಕೊಳ್ಳಿ. ಕಾಲುಗಳೆಂಬವು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವವರೈವರೂ ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ, ಅದರಿಚ್ಛೆಯ ನರಿದು ಹೊಡೆಯದಿದ್ದಡೆ ಅದರಚ್ಚು ಮುರಿಯಿತ್ತು ಗುಹೇಶ್ವರ. ವಿದ್ಯಾರ್ಥಿಗಳೇ, ಅಲ್ಲಮ ಪ್ರಭುವಿನ ಅಂಕಿತ ನಾಮ ಯಾವುದು ಅನ್ನುವಂತಹ ಪ್ರಶ್ನೆ ಬರಬಹುದು. ಉತ್ತರ ಗುಹೇಶ್ವರ. ಹಾಗೆಯೇ ವಿದ್ಯಾರ್ಥಿಗಳೇ, ಬದಲಾದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವ ಹಾಗೆ ಇದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಆಕರ ಅಂತ ಇದೆ, ಯಾವುದರಿಂದ ಆರಿಸಲ್ಪಟ್ಟದ್ದು ಅಂತ. ಆಕರ ಗ್ರಂಥ ಅಲ್ಲಮ ಪ್ರಭು ವಚನಗಳು. ಇಲ್ಲಿ ವಚನಕಾರರು ಯಾವ ರೀತಿ ನಮ್ಮ ಪಂಚೇಂದ್ರಿಯಗಳನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು, ಇಲ್ಲದಿದ್ದರೆ ಏನಾಗುತ್ತದೆ ಅನ್ನುವಂಥದ್ದು. ಹಾಗೆಯೇ ಈ ವಚನಗಳಲ್ಲಿ ನಮ್ಮ ದೇಹ ದೇಹವನ್ನು ಒಂದು ಬಂಡಿಗೆ ಹೋಲಿಸಿರುವಂಥದ್ದು. ಅಂದರೆ ಈ ದೇಹ ಅನ್ನುವಂಥದ್ದು ಅಲ್ಲಿ ಕಾಲುಗಳು ಬರ್ತದೆ, ದೇಹ ಈ ರೀತಿ ಅದರ ಒಟ್ಟಿಗೆ ಇರುವಂಥದ್ದು ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಏನು ಮಾಡ್ತವೆ? ಆ ಪಂಚೇಂದ್ರಿಯಗಳನ್ನು ನಾವು ಪಂಚೇಂದ್ರಿಯಗಳು ಹೇಳಿದ ಹಾಗೆ ಕೇಳಿದರೆ ನಾವು ಏನಾಗ್ತೇವೆ, ಕೇಳದಿದ್ದರೆ ಏನಾಗುತ್ತೇವೆ ಅನ್ನುವಂಥದ್ದು. ಅಂದರೆ ನಮ್ಮ ಇಂದ್ರಿಯಕ್ಕೆ ಸಂಬಂಧಿಸಿದ ಹಾಗೆ ಆ ಅನುಭವಗಳು ಮನುಷ್ಯರನ್ನು ಎತ್ತೆತ್ತಲೋ ಒಯ್ಯಬಾರದು, ಎತ್ತೆತ್ತಲೋ ಓಡಬಾರದು. ಹಾಗಾದಲ್ಲಿ ಅಂದರೆ ಪಂಚೇಂದ್ರಿಯಗಳು ಹೇಳಿದ ಹಾಗೆ ನಾವು ಕೇಳಿದರೆ ಈ ದೇಹ ಅನ್ನುವಂಥ ಬಂಡಿಯ ಅಚ್ಚು ಅದು ಅಂದರೆ ಆತ್ಮ ನಾಶವಾಗುತ್ತದೆ. ಹಾಗಾಗಿ ಪಂಚೇಂದ್ರಿಯಗಳನ್ನು ಬಳಸಿಕೊಂಡೇ ಈ ದೇಹವೆನ್ನುವ ಬಂಡಿಯನ್ನು ಮುನ್ನಡೆಸಬೇಕು, ಅದರಲ್ಲೇ ಆತ್ಮೋದ್ಧಾರವನ್ನು ಕಂಡುಕೊಳ್ಳಬೇಕು ಅನ್ನುವಂಥದ್ದು ಈ ವಚನದ ಆಶಯವಾಗಿದೆ. ಈ ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಬಂಡಿ ಅಂದರೆ ವಾಹನ. ಹೇಳ್ತಾರಲ್ಲಿ, ಕಾಲುಗಳು ಎಂಬವು ಗಾಲಿ ಕಂಡಯ್ಯ. ಈ ಕಾಲುಗಳು ಈ ಬ ನಮ್ಮ ದೇಹವನ್ನು ತುಂಬಿದ ಬಂಡಿಗೆ ಹೋಲಿಸಿದ್ದಾರೆ. ಬಂಡಿ ಮುಂದೆ ಸಾಗಲು ಗಾಲಿಗಳು ಬೇಕು. ಗಾಲಿ ಅಂದರೆ ಚಕ್ರಗಳು. ಈ ಗಾಲಿಗಳು ಬೇಕೇ ಬೇಕು, ಇಲ್ಲದಿದ್ದರೆ ಗಾಡಿ ಮುಂದುವರಿಯುವುದಿಲ್ಲ, ಮುಂದೆ ಸಾಗಲು ಸಾಧ್ಯವಿಲ್ಲ. ಚಕ್ರ ಇಲ್ಲದಿದ್ದರೆ ಯಾವುದೇ ಗಾಡಿ ಹೋಗುವುದಿಲ್ಲ. ಹಾಗೆ ಈ ದೇಹ ಅನ್ನುವಂಥ ಬಂಡಿಗೆ ಕಾಲುಗಳು ಎನ್ನುವವು ಕಾಲುಗಳು ಗಾಲಿಗಳು ಇದ್ದ ಹಾಗೆ, ಚಕ್ರಗಳು ಇದ್ದ ಹಾಗೆ. ಹಾಗಾಗಿ ಮನುಷ್ಯನ ದೇಹವೆಂಬ ಬಂಡಿಗೆ ಅವನ ಕಾಲುಗಳೆರಡು ಗಾಲಿಗಳು ಎಂದಿದ್ದಾರೆ. ಕಾಲು ಓಡಾಡಲು ಅಗತ್ಯವಾದುದರಿಂದ ಅವುಗಳನ್ನು ಬಂಡಿಯ ಚಕ್ರಕ್ಕೆ ಇಲ್ಲಿ ಅಲ್ಲಮ ಪ್ರಭುಗಳು ಹೋಲಿಸಿರುವಂಥದ್ದು ಸೂಕ್ತವಾಗಿದೆ.
ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ದೇಹವೆಂಬುದು ತುಂಬಿದ ಬಂಡಿಯ ಹಾಗೆ. ತುಂಬಿದ ಬಂಡಿಯನ್ನು ಎಚ್ಚರಿಕೆಯಿಂದ ಮುನ್ನಡೆಸಬೇಕು. ಅದೇ ರೀತಿ ನಮ್ಮ ಈ ದೇಹವನ್ನು ಅತ್ಯಂತ ಎಚ್ಚರದಿಂದ, ಜಾಗರೂಕತೆಯಿಂದ ನಾವು ನೋಡಿಕೊಳ್ಳಬೇಕು. ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವವರೈವರೂ ಮಾನಿಸರು. ಇಲ್ಲಿ Allama prabhu ಈ ಪಂಚೇಂದ್ರಿಯಗಳನ್ನು ಬಂಡಿ ಹೊಡೆಯುವವರಿಗೆ, ಅಂದರೆ ಬಂಡಿಯ ಚಾಲಕನಿಗೆ, ಈ ಪಂಚೇಂದ್ರಿಯಗಳನ್ನು ಬಂಡಿ ಹೊಡೆಯುವವರಿಗೆ ಇಲ್ಲಿ ಹೋಲಿಸಿದ್ದಾರೆ. ಬಂಡಿ ಹೊಡೆಯುವವನಿಗೆ ಬಂಡಿಯನ್ನು ಜಾಗರೂಕತೆಯಿಂದ ಮುನ್ನಡೆಸುವಂಥ ಪರಿಣತಿ ಇರಬೇಕು. ದೇಹವೆಂಬ ಬಂಡಿಯನ್ನು ಹೊಡೆಯುವವರು ನಮ್ಮ ಪಂಚೇಂದ್ರಿಯಗಳು. ಬಂಡಿ ಬಂಡಿಯನ್ನು ಹೊಡೆಯುವವರು ಐವರು, ಐದೂ ಜನರು ಮಾನಿಸರು, ಐದು ಜನರು ಮನುಷ್ಯರು. ಪಂಚೇಂದ್ರಿಯಗಳು, ನಿಮಗೆ ಪಂಚೇಂದ್ರಿಯಗಳು ಯಾವುದು ಅಂತ ಗೊತ್ತಿದೆ. ಯಾವುದು? ಕಣ್ಣು, ಹಾಗೆ ಕಿವಿ, ಮೂಗು, ನಾಲಗೆ, ಚರ್ಮ. ಇದರಿಂದ ನಾವು ಕಣ್ಣಿನಿಂದ ನೋಟ, ಚರ್ಮದಿಂದ ಸ್ಪರ್ಶ, ಕಿವಿಯಿಂದ ಶ್ರವಣ, ನಾಲಗೆಯಿಂದ ರುಚಿ, ಹಾಗೆ ಮೂಗಿನಿಂದ ಗಂಧ, ಪರಿಮಳ, ವಾಸನೆಯನ್ನು, ಇವುಗಳಂಥ ವಾಸನೆಯನ್ನು ನೋಡ್ಬೋದು. ಇವುಗಳ ಅನುಭವಕ್ಕೆ ಬಲಿಯಾದಂತಹ ಮನುಷ್ಯ ದೇಹ ಸುಖಕ್ಕೆ ಬಲಿಯಾಗುವಂತಹ ಸಂದರ್ಭಗಳು ಹೆಚ್ಚಾಗಿರ್ತವೆ. ಹಾಗಾಗದಂತೆ ಪಂಚೇಂದ್ರಿಯಗಳ ಮೇಲಿನ ಹಿಡಿತ ಮತ್ತು ಪಂಚೇಂದ್ರಿಯಗಳು ಒಂದಕ್ಕೊಂದು ಸರಿಸಾಟಿ ಇಲ್ಲದ್ದು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ. ಅಂದರೆ ಹೊಡೆಯುವವರು ಒಂದೇ ರೀತಿಯಲ್ಲಿ ಇದ್ದರೆ ಈ ವಾಹನ ಅಥವಾ ಬಂಡಿ ಒಂದೇ ರೀತಿಯಾಗಿ ಮುಂದೆ ಸಾಗಬಹುದು. ಆದರೆ ಈ ಪಂಚೇಂದ್ರಿಯಗಳಿದ್ದವಲ್ಲ, ಈ ಐವರು ಮನುಷ್ಯರಿದ್ದಾರಲ್ಲ, ಅವರು ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಅಂದರೆ ಒಬ್ಬರಿಗೊಬ್ಬರು ಅವರು ಹೊಂದಿಕೊಂಡು ಹೋಗುವುದಿಲ್ಲ. ಇಲ್ಲಿ ಅದೇ ಹಾಗಾಗದ ಹಾಗೆ, ಅಂದರೆ ಅದರಿಚ್ಛೆಯ ನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿಯಿತ್ತು ಗುಹೇಶ್ವರ. ಹಾಗಾಗದಂತೆ ಪಂಚೇಂದ್ರಿಯಗಳ ಮೇಲಿನ ಹಿಡಿತ ಮುಖ್ಯ. ಇಲ್ಲಿ ಹಿಡಿತ ಅಥವಾ ಹತೋಟಿ ಬಹಳ ಮುಖ್ಯವಾದದ್ದು. ಪಂಚೇಂದ್ರಿಯಗಳು ಎಲ್ಲವೂ ಕೂಡ ಒಂದಕ್ಕೊಂದು ಸರಿಸಾಟಿ ಇಲ್ಲದವು. ಎಲ್ಲವೂ ಬೇರೆ ಬೇರೆಯ ಅಗತ್ಯಗಳನ್ನು ನಮಗೆ ಪೂರೈಸಿಕೊಡುವಂಥವು. ಪಂಚೇಂದ್ರಿಯಗಳ ಮೂಲಕವೇ ನಮಗೆ ಸಕಲ ಅನುಭವ, ಎಲ್ಲ ಅನುಭವಗಳು ನಮಗೆ ಉಂಟಾಗುವುದರಿಂದ ಅಥವಾ ದೊರೆಯುವುದರಿಂದ ಅವುಗಳೇ ದೇಹ ಎನ್ನುವಂಥ ಈ ಬಂಡಿಗೆ ಆಧಾರವಾಗಿರ್ತದೆ.
ಆದರೆ ಅದೇ ಇಂದ್ರಿಯಜನ್ಯವಾದಂಥ ಈ ಪಂಚೇಂದ್ರಿಯಗಳಿಂದ ಹುಟ್ಟಿರುವಂತಹ ಅನುಭವಗಳು ಮನುಷ್ಯರನ್ನು ಎಲ್ಲೆಲ್ಲೋ ಒಯ್ಯಬಾರದು, ಎಲ್ಲೆಲ್ಲೋ ಕರ್ಕೊಂಡು ಹೋಗಬಾರ್ದು. ಹಾಗಾದಲ್ಲಿ ಆ ಬಂಡಿಯ ಅಚ್ಚು ಎಂದರೆ ಆತ್ಮ ನಾಶವಾಗ್ತದೆ. ಹಾಗಾಗಿ ಈ ಪಂಚೇಂದ್ರಿಯಗಳನ್ನು ನಾವು ಬಳಸಿಕೊಂಡೇ ದೇಹವೆನ್ನುವ ಈ ಬಂಡಿಯನ್ನು ಮುನ್ನಡೆಸಿ ಆತ್ಮೋದ್ಧಾರವನ್ನು ಕಾಣಿಸಿಕೊಳ್ಳಬೇಕು, ಕಂಡುಕೊಳ್ಳಬೇಕು ಎನ್ನುವುದನ್ನು Allama prabhu ಈ ವಚನ ಭಾಗದಲ್ಲಿ ಹೇಳಿದ್ದಾರೆ. ಮುಂದಿನ ವಚನ ನೋಡಿ, ವಚನ ಭಾಗವನ್ನು ನೋಡಿ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಹಸಿವು ಹೋಹುದೆ, ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ, ಇಂತಪ್ಪವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ. ಇಲ್ಲಿ ಡಾಂಬಿಕ ಭಕ್ತಿಯ ವಿಡಂಬನೆಯನ್ನು ನಾವಿಲ್ಲಿ ಕಾಣಬಹುದು. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು. Allama prabhu ಇಲ್ಲಿ ಭಕ್ತರ ಹಾಗೆ ವೇಷ ತೊಟ್ಟಿರುವಂತಹ ಡಾಂಭಿಕರ ನಡವಳಿಕೆಯನ್ನು ತನ್ನ ಈ ವಚನದಲ್ಲಿ ಹೇಳುವಂಥದ್ದು. ಇಲ್ಲಿ ಭಕ್ತಿ ಎಂಬುದು ಶಿವನನ್ನು ಕಾಣಬೇಕೆಂಬ ಒಂದು ಹಸಿವಿನಂತೆ, ಉತ್ಕಟವಾದಂಥ ಒಂದು ಹಸಿವಿನಂತೆ. ಹಸಿವು ಮೇಲ್ನೋಟಕ್ಕೆ ಕಾಣಿಸುವುದಿಲ್ಲ, ಆದರೆ ಹೊಟ್ಟೆಯೊಳಗೆ ಕಾಣಿಸುತ್ತದೆ. ಮೇಲ್ನೋಟಕ್ಕೆ ಅದು ಕಾಣಿಸುವುದಿಲ್ಲ, ಹೊಟ್ಟೆಯ ಒಳಗೆ ಅನುಭವದ ಮೂಲಕ ಹೊಟ್ಟೆಯಲ್ಲಿ ಒಂದು ರೀತಿಯ ತಲ್ಲಣವನ್ನು ಉಂಟು ಮಾಡುತ್ತದೆ. ಹಾಗಾಗಿ ಹೊಟ್ಟೆ ಹಸಿದವನಿಗೆ ಹೊಟ್ಟೆ ತುಂಬ ಊಟ ಹಾಕಿದರೆ ಮಾತ್ರ ಆತ ತೃಪ್ತಿಗೊಳ್ಳುತ್ತಾನೆ. ಹಾಗಾಗಿ ಆತನಿಗೆ ಹೊಟ್ಟೆ ತುಂಬ ಊಟ ಹಾಕಿ ತೃಪ್ತಿಪಡಿಸಬೇಕೇ ಹೊರತು ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು. ಕಟ್ಟೋಗರ ಇಲ್ಲಿ ಬೇರೆ ಬೇರೆ ರೀತಿಯ ರುಚಿ ರುಚಿಯಾದ ಊಟದ ಒಂದು ಪೊಟ್ಟಣವನ್ನು ತಂದು ಆ ಕ ರುಚಿ ರುಚಿಯಾದ ಊಟವನ್ನು ಒಂದು ಗಂಟಿನಲ್ಲಿ ಕಟ್ಟಿ, ಮೊಟ್ಟೆಯಂತೆ ಅಲ್ಲಿ ಗಂಟು, ಅದನ್ನು ಹೊಟ್ಟೆಯ ಮೇಲೆ ಕಟ್ಟಿದಡೆ ಆದರೆ ಹಸಿವು ಹೋಹುದೇ. ಈ ಪೊಟ್ಟಣವನ್ನು ತಂದು ಹಸಿದವನ ಹೊಟ್ಟೆಗೆ ಕಟ್ಟಿದರೆ ಅವನ ಹಸಿವು ಇಂಗಿ ಹೋಗುವುದೇ, ಇಂಗುವುದೇ, ಹಸಿವು ಹೋಹುದೇ, ಹೋಗುವುದೇ? ಹೋಗಲು ಸಾಧ್ಯವಿಲ್ಲ. ಹೊಟ್ಟೆಗೆ ಕೊಡಬೇಕು ಅವನಿಗೆ. ಯಾವುದಕ್ಕೆ? ಆ ರುಚಿ ರುಚಿಯಾದ ಆಹಾರವನ್ನು, ಊಟವನ್ನು ಬಡಿಸಬೇಕೇ ಹೊರತು ಅದರ ಆ ಪೊಟ್ಟಣವನ್ನು ತಂದು ಹಸಿದವನ ಹೊಟ್ಟೆಗೆ ಕಟ್ಟಿದರೆ ಹಸಿವು ಹೋಗಲಾರದು. ಅದರಂತೆಯೇ ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೆ? ಅಂಗದ ಮೇಲೆ ಅಂದರೆ ಶಿವಲಿಂಗವನ್ನು ಅಥವಾ ದಾರವನ್ನು ಅಥವಾ ಯಾವುದಾದ್ರೂ ಶಿವಲಿಂಗವನ್ನು ಕರಡಿಗೆಯಲ್ಲಿಟ್ಟು ಅದನ್ನು ಮೈಮೇಲೆ ಅವನು ಧರಿಸಿದನೆಂದ ಮಾತ್ರಕ್ಕೆ ಅವನು ಶಿವಭಕ್ತನಾಗಿ ಬಿಡುವನೇ? ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೆ? ಅವನು ಶಿವಭಕ್ತನಾಗಲು ಸಾಧ್ಯವಿಲ್ಲ. ಹಾಗೆಯೇ ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದೊಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತು ಗುರುವೇ? ಇಲ್ಲಿ ಅಲ್ಲಮ ಪ್ರಭುಗಳು ಅನೇಕ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾರೆ. ಅಂದರೆ ಇಲ್ಲಿ ಶಿವದಾರವನ್ನು, ಶಿವನ ಲಿಂಗವನ್ನು ಮೈಮೇಲೆ ಧರಿಸಿದರೆ ಶಿವಭಕ್ತನಾಗಿ ಬಿಡುವನೇ? ಪ್ರಶ್ನಾರ್ಥಕ ಚಿಹ್ನೆ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆಯೇ ಮೆಳೆಯ ಮೇಲೆ ಬಂಡೆಕಲ್ಲು ಬಿದ್ದಿರಲು ಅದು ಶಿವಲಿಂಗವೇ? ಮೆಳೆ ಅಂದರೆ ಪೊದೆ, ಪೊದೆಯ ಮೇಲೆ ಒಂದು ಕಲ್ಲು ಬಿದ್ದರೆ ಅದು ಶಿವಲಿಂಗವಾಗಲು ಸಾಧ್ಯವೇ? ಅಥವಾ ಒಂದು ಕಲ್ಲು ಮೆಳೆಯ ಮೇಲೆ ಸಿಲುಕಿದೊಡೆ ಅದು ಲಿಂಗದ ಹಾಗೆ ಕಂಡರೆ, ಶಿವಲಿಂಗದ ಹಾಗೆ ಕಂಡರೆ ಅದು ಶಿವಲಿಂಗವಾಗಲು ಸಾಧ್ಯವೇ? ಅಲ್ಲೇ ಪಕ್ಕದಲ್ಲಿರುವಂಥ ಮೆಳೆ, ಆ ಪೊದೆ, ಚಿಕ್ಕ ಚಿಕ್ಕ ಗಿಡಗಳು, ಅದು ಶಿವಭಕ್ತನಾಗಲು ಸಾಧ್ಯವೇ? ಆ ಕಲ್ಲು ಲಿಂಗವೇ? ಆ ಮೆಳೆ ಭಕ್ತನೇ? ಇಟ್ಟಾತ ಗುರುವೇ? ಅಂದರೆ ಆ ಕಲ್ಲನ್ನು ತಂದು ಮೆಳೆಯ ಮೇಲೆ ಯಾರು ಆ ಪೊದೆಯ ಮೇಲೆ ಎಸೆಯುತ್ತಾರೋ ಅಥವಾ ಇಟ್ಟಿರುತ್ತಾರೋ ಆತನನ್ನು ಗುರು ಎನ್ನಲು ಸಾಧ್ಯವಿಲ್ಲ. ಇಟ್ಟಾತ ಗುರುವೇ ಗುರುವೆನ್ನಲು ಸಾಧ್ಯವಿಲ್ಲ. ಭಕ್ತನಲ್ಲದವನ ಮೈಮೇಲಿನ ಶಿವಲಿಂಗವು ಮೆಳೆಯ ಮೇಲೆ ಬಿದ್ದಿರುವ ಬಂಡೆ ಕಲ್ಲಿನಂತೆ, ಅದು ಯಾವುದೇ ಉಪಯೋಗವಿಲ್ಲ. ಅಲ್ಲೊಂದು ಕಲ್ಲು ಬಿದ್ದಿದೆ ಅಂದಾಕ್ಷಣ ಅದು ಶಿವಲಿಂಗವಾಗಲು ಸಾಧ್ಯವಿಲ್ಲ. ಅದರ ಸುತ್ತ, ಕಲ್ಲಿನ ಸುತ್ತ ಮೆಳೆಗಳಿವೆ, ಚಿಕ್ಕ ಚಿಕ್ಕ ಪೊದೆಗಳಿವೆ, ಗಿಡಗಳಿವೆ ಅಂದಾಕ್ಷಣ ಆ ಗಿಡಗಳೆಲ್ಲ ಭಕ್ತನಾಗಲು ಸಾಧ್ಯವಿಲ್ಲ. ಯಾರೋ ಒಬ್ಬ ಅದನ್ನು ಆ ಕಲ್ಲನ್ನು ಬಿಸಾಡಿ ಹೋಗ್ತಾನೆ ಅಥವಾ ಇಟ್ಟು ಹೋಗಿರ್ತಾನೆ, ಆತ ಎಂದೂ ಕೂಡ ಗುರುವಾಗಲು ಸಾಧ್ಯವಿಲ್ಲ. ಇದನ್ನ ಇಲ್ಲಿ Allama prabhu ವಿಮರ್ಶಿಸಿರುವಂಥದ್ದು. ಇಂತಪ್ಪವರ ಕಂಡಡೆ ನಾಚುವನಯ್ಯ ಗುಹೇಶ್ವರ ಅಂದರೆ ಯಾವುದು ಇಂತಹ ತೋರಿಕೆಯ ಭಕ್ತಿಯನ್ನು ಮಾಡಿದವರನ್ನು ಕಂಡು ಶಿವನು ನಾಚಿಕೊಳ್ಳುತ್ತಾನಂತೆ. ಇಲ್ಲಿ ಈ ಭಕ್ತನಲ್ಲದವನ ಮೈ ಮೇಲಿನ ಶಿವಲಿಂಗ ಆ ಮೆಳೆಯ ಮೇಲೆ ಬಿದ್ದಿರುವ ಬಂಡೆ ಕಲ್ಲಿನಂತೆ.
ದೇವರು ಅಲ್ಲಿ ಇರುವುದಿಲ್ಲ. ದೇವರು ನಿಜವಾದ ಭಕ್ತನ ಅಂತರಂಗದಲ್ಲಿರುತ್ತಾನೆ, ಬಾಹ್ಯ ಪ್ರದರ್ಶನಗಳಲ್ಲಿ ಇರುವುದಿಲ್ಲ. ಇಂತಹ ತೋರಿಕೆಯ ಭಕ್ತರನ್ನ, ತೋರಿಕೆಯ ಭಕ್ತಿಯನ್ನ ಮಾಡುವವರನ್ನು ಕಂಡರೆ ದೇವರು ನಾಚಿಕೆ ಪಟ್ಟುಕೊಳ್ಳುತ್ತಾನೆ. ಅಂದರೆ ಆತನಿಗೆ ದೇವರು ಎಂದೂ ಕೂಡ ಒಲಿಯುವುದಿಲ್ಲ. ಈ ಡಾಂಭಿಕ ಭಕ್ತಿ ಯಾರಲ್ಲಿದೆಯೋ ಅಂಥವರಿಗೆ ದೇವರು ಶಿವ ಎಂದಿಗೂ ಕೂಡ ಒಲಿಯುವುದಿಲ್ಲ ಅನ್ನುವಂಥದ್ದನ್ನು ಹೇಳುವಂಥದ್ದು ಈ ವಚನ ಭಾಗದಲ್ಲಿ. ಇಲ್ಲಿ ಯಾರು Allama prabhu ಅನ್ನುವಂತಹ ವಚನಕಾರ ಡಾಂಭಿಕ ಭಕ್ತರ ಕುರಿತು ಹೇಳಿರುವಂಥದ್ದು. ಇನ್ನು ಮೂರನೆಯ ವಚನ ಭಾಗ ನೋಡಿ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಆರೈದು ಒಂದು ಕುಡಿತೆ ಉದಕವ ನೆರೆವೆ, ಹಸಿದಾಗ ಒಂದು ತುತ್ತು ಓಗರವ ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ಇಲ್ಲಿ ಈ ಒಂದು ವಚನ ವಚನ ಇಲ್ಲಿ ನಿಂದೆಯೂ ಉಂಟು, ಡಾಂಬಿಕ ಭಕ್ತರ ಕುರಿತು ತಾನು ನಾನೇ ದೇವರು ಅನ್ನುವಂಥದ್ದು, ಹಾಗೆಯೇ ಸ್ತುತಿಯೂ ಉಂಟು. ಅಂದರೆ ಇಲ್ಲಿ Allama prabhu ದೇವರನ್ನ ವ್ಯಂಗ್ಯವಾಗಿ ನೋಡ್ತಿದ್ದಾರೆ ಅಂತ ನಮ್ಗೆ ಅನಿಸ್ಬೋದು. ನಾನು ದೇವರಲ್ಲದೆ ನೀನು ದೇವರೇನು ಅಂತ ಪ್ರಶ್ನಿಸ್ತಾರೆ. ಆದರೆ ದೇವರ ಗುಣವನ್ನು ನಾವು ಮೈಗೂಡಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ಇಲ್ಲಿ Allama prabhu ನಮಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಹೇಳ್ತಾರೆ, ನೀನು ನಿಜವಾಗಿಯೂ ದೇವರಾಗಿದ್ದರೆ ನನ್ನನ್ನು ಸಲಹಬೇಕಿತ್ತು. ನಾ ದೇವನಲ್ಲದೆ ನೀ ದೇವನೇ, ಹಾಗಾಗಿ ನಾನೇ ದೇವರು. ನೀನು ದೇವನಾದಡೆ ಎನ್ನನೇಕೆ ಸಲಹೆ? ನೀನು ದೇವರಾಗಿದ್ದರೆ ನನ್ನನ್ನು ಸಲಹು ಸಲಹಬೇಕಿತ್ತಲ್ಲ, ಆದರೆ ನೀನು ನನ್ನನ್ನು ಸಲಹುತ್ತಿಲ್ಲ. ನಾನು ಪಡುತ್ತಿರುವಂಥ ಕಷ್ಟ, ನಾನು ನನ್ನ ಹೊಟ್ಟೆಯನ್ನು ತುಂಬಿಸಲು ನಾನೇ ಕಷ್ಟಪಟ್ಟು ದುಡಿಮೆಯನ್ನು ಮಾಡ್ತಾ ಇದ್ದೇನೆ, ನೀನು ದುಡಿಮೆ ಮಾಡಿ ನನಗೆ ತಂದು ಕೊಡ್ತಾ ಇಲ್ಲ. ಅದನ್ನು ಹೇಳುವಾಗ ಇಲ್ಲಿ ಇನ್ನೊಂದು ಹೇಳ್ತಾರೆ. ಇಲ್ಲಿ ಆ ದೇವರನ್ನು ಪ್ರಶ್ನಿಸುವಂತಹ ಮನೋಭಾವ, ವೈಚಾರಿಕ ಮನೋಭಾವವನ್ನು ನಾವಿಲ್ಲಿ ಕಾಣಬಹುದು. ಹಾಗೆ ದೇವರನ್ನು ಪ್ರಶ್ನಿಸುವಂತಹ ಮನೋಭಾವನೆಯೂ ಕೂಡ ಇಲ್ಲಿದೆ. ಅಂದರೆ ಇಲ್ಲಿ ಆ ಅಭಿವ್ಯಕ್ತಿಯ ಮಾಧ್ಯಮವಾಗಿ ಇಲ್ಲಿ ದೇವರು ಮತ್ತು ನಾನು ಅನ್ನುವಂಥದ್ದು, ಅಂದರೆ ದೇವರಿಗೆ ಪ್ರಶ್ನೆಯನ್ನು ಹಾಕಿಸುವ ಹಾಕುವಂತಹ ಮನೋಭಾವ ಇಲ್ಲಿ ಬೇಕಂತಲೇ ಹೇಳುವಂಥದ್ದಲ್ಲ. ಅಂದರೆ ದೇವರ ಗುಣಗಳು ನಮ್ಮಲ್ಲಿರಬೇಕು. ನೀನು ದೇವರಾದರೆ ನನ್ನನ್ನೇಕೆ ಸಲಹುವುದಿಲ್ಲ? ಆರೈದು ಒಂದು ಕುಡಿತೆ ಉದಕವನ್ನು ಎರೆವೆ. ಯಾರು ಬಾಯಾರಿ ಬರ್ತಾರೋ ಅವರಿಗೆ ನಾನು ಒಂದು ಕುಡಿತೆ, ಒಂದು ಲೋಟ ನಾನು ಉದಕವನ್ನು, ನೀರನ್ನು ಕುಡಿತೆ ಕೊಡ್ತೇನೆ. ಕುಡಿತೆ ಅಂದರೆ ಇಲ್ಲಿ ಗುಟುಕು ಅಥವಾ ಬೊಗಸೆ, ಕೈಯಲ್ಲಿ ಹೀಗೆ ಹಿಡಿಯುವುದನ್ನು ಬೊಗಸೆ ಅಂತ ಹೇಳ್ತಾರೆ. ಒಂದು ಗುಟುಕು ನೀರನ್ನು ಕೊಡುತ್ತೇನೆ ನಾನು.
ಹಾಗೆ ನಾನೇ ನಿನಗೆ ನೀರನ್ನು ಹುಡುಕಿ ಅಭಿಷೇಕ ಮಾಡ್ತೇನೆ. ಒಂದು ತುತ್ತು ಅನ್ನವನ್ನು ಹಸಿದಾಗ ಒಂದು ತುತ್ತು ಓಗರವನ್ನಿಕ್ಕುವೆ. ಹಸಿದವರಿಗೆ ಒಂದು ತುತ್ತು ಓಗರ ಅನ್ನ, ಅನ್ನವನ್ನು ನಾನು ಇಕ್ಕುತ್ತೇನೆ, ಕೊಡುತ್ತೇನೆ ನಿನಗೂ ಕೂಡ. ಅಂದರೆ ನಾನು ನಿನಗೆ ತಂದು ನೈವೇದ್ಯವನ್ನು ನೀಡ್ತೇನೆ. ಆದ್ರಿಂದ ನಾ ದೇವ ಕಾಣ, ಆದ್ದರಿಂದ ನಾನು ದೇವರು, ನೀನು ದೇವರಲ್ಲ. ನಾ ದೇವ ಕಾಣ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ. ಆರೈದು ಒಂದು ಕುಡಿತೆ ಉದಕವನ್ನು ಎರೆವೆ, ಉದಕವನ್ನು ನೀಡುತ್ತೇನೆ, ಉದಕವನ್ನು ನಿನಗೆ ಅಭಿಷೇಕ ಮಾಡ್ತೇನೆ, ನಾನು ನೀರಿನಿಂದ ನಿನಗೆ ಅಭಿಷೇಕವನ್ನು ಮಾಡ್ತೇನೆ. ಹಸಿದಾಗ ನಾನೇ ನಿನಗೆ ಊಟವನ್ನು ತಂದು ಕೊಡ್ತೇನೆ, ನೈವೇದ್ಯವನ್ನು ತಂದು ಕೊಡ್ತೇನೆ. ಅಂದರೆ ಎಲ್ಲ ಜಗತ್ತಿನಲ್ಲಿರುವಂಥ ಎಲ್ಲ ಸಕಲಗಳನ್ನೂ ಕೂಡ ಸಲಹುತ್ತಾ ಇರುವಂಥದ್ದು ದೇವರೇ. ಹೌದು, ಅದನ್ನು ತಿಳಿಯದವನಲ್ಲ Allama prabhu. ಆದರೆ ನಿಜವಾಗಿಯೂ ಇಲ್ಲಿ ಬೈಯುವಂಥದ್ದಲ್ಲ ದೇವರನ್ನು, ಇಲ್ಲಿ ನಿಂದೆ ಮಾಡುವಂಥದ್ದಲ್ಲ, ಹೊಗಳುವಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿಗೆ ವಿದ್ಯಾರ್ಥಿಗಳೇ, Allama prabhu ಬರೆದಂಥ ಈ ಮೂರು ವಚನಗಳು ಕೂಡ, ಮೂರು ವಚನ ಭಾಗಗಳು ಕೂಡ ಮುಕ್ತಾಯವಾಗ್ತದೆ. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥದ್ದಿದೆ, ನೋಡ್ಕೊಳ್ಳಿ. ಅದಕ್ಕಿಂತ ಮೊದಲು ಯಾವುದು ಸಂದರ್ಭ ಸೂಚಿಸಿ ವಿವರಿಸಿ. ಬಂಡಿಯ ಹೊಡೆಯುವವರೈವರು ಮಾನಿಸರು. ಇಲ್ಲಿ ಹನ್ನೆರಡನೆಯ ಶತಮಾನದ ಶ್ರೇಷ್ಠ ವಚನಕಾರರಾಗಿರುವಂತಹ Allama prabhu ಬರೆದಿರುವಂತಹ ವಚನದಿಂದ ಈ ಮೇಲಿನ ಸಾಲನ್ನು ಆಯ್ದುಕೊಳ್ಳಲಾಗಿದೆ. Allama prabhu ಈ ವಚನದಲ್ಲಿ ದೇಹವನ್ನು ಬಂಡಿಗೆ ಹೋಲಿಸಿದ್ದಾನೆ. ಅಂತೆಯೇ ಬಂಡಿಯನ್ನು ಹೊಡೆಯುವವರು, ಸವಾರಿ ಮಾಡುವವರೆಂದರೆ ಮನುಷ್ಯನ ಪಂಚೇಂದ್ರಿಯಗಳು ಎಂಬುದು ಆತನ ಅಭಿಪ್ರಾಯವಾಗಿದೆ. ಪಂಚೇಂದ್ರಿಯಗಳ ಮೂಲಕ ಸಿಗುವ ಐಹಿಕ ಸುಖಕ್ಕೆ ಮನುಷ್ಯ ಬಲಿಯಾಗಬಾರದು. ಬಲಿಯಾದರೆ ಅನಾಹುತ ಅಪಾಯವನ್ನು ತಂದುಕೊಂಡಂತೆ. ಅವುಗಳನ್ನು ಹದ್ದುಬಸ್ತಿನಲ್ಲಿಟ್ಟುಕೊಂಡರಷ್ಟೇ ನಾವು ಈ ಪ್ರಪಂಚವನ್ನು, ಈ ಇಹವನ್ನು ಗೆಲ್ಲಬಹುದು ಎಂದು ಹೇಳುವ ಸಂದರ್ಭದಲ್ಲಿ Allama prabhuವು ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾನೆ. ಎರಡನೆಯ ಸಂದರ್ಭ ನೋಡಿ. ಮೆಳೆ ಭಕ್ತನೆ ಇಟ್ಟಾತ ಗುರುವೆ. ಹನ್ನೆರಡನೆಯ ಶತಮಾನದ ಶ್ರೇಷ್ಠ ವಚನಕಾರರಾಗಿರುವಂತಹ Allama prabhu ಬರೆದಿರುವ ವಚನದಿಂದ ಈ ಮೇಲಿನ ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. Allama prabhu ಈ ವಚನದಲ್ಲಿ ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನ ಪ್ರಶ್ನಿಸುತ್ತಾರೆ. ಅಂಗದ ಮೇಲೆ ಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಅವನು ಭಕ್ತನೆನಿಸುವುದಿಲ್ಲ.
ಮೆಳೆಯ ಮೇಲೆ ಕಲ್ಲು ಬಿದ್ದ ಮಾತ್ರಕ್ಕೆ ಆ ಮೆಳೆಯು ಭಕ್ತನಾಗುವುದಿಲ್ಲ. ಅಂತೆಯೇ ಕಲ್ಲನ್ನು ಮೆಳೆಗೆ ಹಾಕಿದವನೂ ಕೂಡ ಗುರುವಾಗುವುದಿಲ್ಲ. ಅಂತರಂಗದಲ್ಲಿ ಭಕ್ತಿಯ ಕೊರತೆ ಇಲ್ಲದೆ ಲಿಂಗ ಕಟ್ಟಿಕೊಂಡು ತಿರುಗುವ ಡಾಂಭಿಕ ಆಡಂಬರದ ಭಕ್ತನಿಗೆ ಮೆಳೆಯ ಮೇಲಿನ ಕಲ್ಲಿಗೂ ಯಾವ ವ್ಯತ್ಯಾಸವೂ ಇಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ. ಮೂರನೇದು, ನೀ ದೇವನಾದಡೆ ಎನ್ನನೇಕೆ ಸಲಹೆ. Allama prabhu ಬರೆದಿರುವಂತಹ ವಚನದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ದೇವರನ್ನೇ ಪ್ರಶ್ನಿಸುವ ಮನೋಭಾವವನ್ನು ಈ ವಚನದಲ್ಲಿ Allama prabhuಗಳು ಮಾಡಿದ್ದಾರೆ. ದೇವರ ಕೆಲಸ ಎಲ್ಲರನ್ನೂ ಸಲಹಬೇಕಾದದ್ದು, ಆದರೆ ದೇವರು ನನ್ನನ್ನು ಸಲಹಲಿಲ್ಲ ಸಲಹಲಿಲ್ಲ. ನಾನೇ ಹಸಿವೆ ನೀರಾಡಿ ನೀರಡಿಕೆಗಳನ್ನು ಪೂರೈಸಿಕೊಳ್ಳುತ್ತಿರುವುದರಿಂದ ನಾನೇ ದೇವರು, ನೀನು ದೇವರಾಗಿದ್ದರೆ ನನ್ನನ್ನು ಯಾಕೆ ಸಲಹುತ್ತಿಲ್ಲ ಎಂದು ದೇವರನ್ನು Allama prabhuಗಳು ಪ್ರಶ್ನಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. Allama prabhuವಿನ ಅಂಕಿತ ಯಾವುದು? Allama prabhuವಿನ ಅಂಕಿತ ಗುಹೇಶ್ವರ. ಎರಡನೆಯ ಪ್ರಶ್ನೆ, ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕಾಲುಗಳನ್ನು ದೇಹವೆಂಬ ಬಂಡಿಯ ಗಾಲಿಗಳಿಗೆ ಹೋಲಿಸಲಾಗಿದೆ. ದೇಹವೆಂಬುದು ಏನು? ಮೂರನೇ ಪ್ರಶ್ನೆ ಇದು. ದೇಹವೆಂಬುದು ತುಂಬಿದ ಬಂಡಿ. ನಾಲ್ಕನೇ ಪ್ರಶ್ನೆ, ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಕಟ್ಟೋಗರದ ಮೊಟ್ಟೆಯನ್ನು ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ? ಉತ್ತರ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಕ್ಕಿದರೆ ಲಿಂಗವೇ ಎಂದು ಕೇಳುತ್ತಾನೆ. ಇನ್ನು ಮೂರನೇ ಮುಖ್ಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕಾಲು ಮತ್ತು ದೇಹವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ದೇಹವನ್ನು ತುಂಬಿದ ಬಂಡಿಗೆ ಹೋಲಿಸಲಾಗಿದೆ ಮತ್ತು ಕಾಲುಗಳನ್ನು ಬಂಡಿಯ ಗಾಲಿಗಳಿಗೆ ಹೋಲಿಸಲಾಗಿದೆ. ಯಾರನ್ನು ಕಂಡರೆ Allama prabhu ನಾಚುವನೆಂದು ಹೇಳುವನು? ಆಡಂಬರದ ಮತ್ತು ಯಾಂತ್ರಿಕ ಭಕ್ತರನ್ನು ಕಂಡರೆ Allama prabhu ನಾಚುತ್ತೇನೆ ಎಂದು ಹೇಳುತ್ತಾನೆ. ಅಂಗದ ಮೇಲೆ ಲಿಂಗವ ಧರಿಸಿ ಅಂತರಂಗದಲ್ಲಿ ಭಕ್ತಿ ಇಲ್ಲದೆ ಭಕ್ತರಂತೆ ಮೆರೆವವರನ್ನು ಕಂಡರೆ ತಾವು ನಾಚುವುದಾಗಿ Allama prabhuವು ಹೇಳುವನು. ಮೂರನೇ ಪ್ರಶ್ನೆ, ಅಲ್ಲಮ ಏನನ್ನು ನೀಡುವುದರಿಂದ ನಾ ದೇವ ಎಂದು ಹೇಳುತ್ತಾನೆ? ಉತ್ತರ, ದೇಹದ ಬಾಯಾರಿ ದೇಹ ಬಾಯಾರಿಕೆಗೆ ಒಳಗಾದಾಗ ಒಂದು ಕುಡಿಕೆ ಒಂದು ಕುಡಿತೆ ಉದಕವನ್ನು ಕೊಡುವುದರಿಂದ, ಹಸಿದವರಿಗೆ ಒಂದು ತುತ್ತು ಅನ್ನವನ್ನು ನೀಡಿ ಆರೈಕೆ ಮಾಡುವುದರಿಂದ ನಾನು ದೇವ ನಾ ದೇವ ಎಂದು ದೇವರಿಗೆ ಹೇಳಿದ್ದಾನೆ. ಇನ್ನು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ದೇಹವೆಂಬ ಬಂಡಿಯನ್ನು ಹೇಗೆ ನಡೆಸಬೇಕು ಎಂದು ತಿಳಿಸಲಾಗಿದೆ. ಉತ್ತರ, ಮೊದಲ ವಚನ ಭಾಗ ಇತ್ತು ನೋಡಿ, ಅದರ ಸಾರಾಂಶವನ್ನು ಕೇಳಿಕೊಳ್ಳಿ. ಆಡಂಬರದ ಭಕ್ತಿಯನ್ನು ಅಲ್ಲಮ ಹೇಗೆ ಖಂಡಿಸುತ್ತಾನೆ? ಈಗಾಗಲೇ ನಾನು ಹೇಳಿರುವಂತಹ ವಚನದ ಈ ಎರಡನೆಯ ಭಾಗ ಇದೆ ನೋಡಿ, ಅದನ್ನು ಸರಿಯಾಗಿ ಆಲಿಸಿ. ಅಲ್ಲಮ ಪ್ರಭುವಿನ ವಚನಗಳ ಆಶಯವೇನು? ಇದು ಕೂಡ ಮೂರು ಈ ವಚನ ಭಾಗವನ್ನು ಆಲಿಸಿ ಅದರಲ್ಲಿ ಮುಖ್ಯವಾದಂತಹ ಏನು ಉತ್ತರಗಳಿವೆ ಅದನ್ನು ನೀವು ಬರೆಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿಗೆ Allama prabhu ಬರೆದಂತಹ ವಚನ ಮುಕ್ತಾಯವಾಗುತ್ತದೆ. ಮುಂದೆ ಘಟ್ಟಿವಾಳಯ್ಯ ಬರೆದಂತಹ ವಚನವನ್ನು ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಹಾಕುತ್ತೇನೆ. ಹಾಗೆ ಅಕ್ಕ ಮಹಾದೇವಿ ಬರೆದಂತಹ ವಚನಗಳನ್ನು ಕೂಡ ಹಾಕುತ್ತೇನೆ. ಅದನ್ನು ನೀವು ಮುಂದೆ ನಿರೀಕ್ಷಿಸಿ. ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.